ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಳಗಿನ ತಿಂಡಿಗೆ ಆರೋಗ್ಯಕರವಾದ ಒಂದು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ ನುಗ್ಗೆ ಸೊಪ್ಪಿನಿಂದ ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ ಅಂದ್ರೆ ಎಲ್ಲರಿಗೂ ಇಷ್ಟನೇ ಇರುತ್ತೆ. ಆದ್ರೆ ಬರೀ ಪ್ಲೇನ್ ಆಗಿ ಅಕ್ಕಿ ರೊಟ್ಟಿ ಮಾಡೋದಕ್ಕಿಂತ ಈ ತರ ಏನಾದ್ರೂ ಸೊಪ್ಪು ಹಾಕಿ ಮಾಡಿದ್ರೆ ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ಅದ್ರಲ್ಲೂ ಈ ನುಗ್ಗೆ ಸೊಪ್ಪು ತುಂಬಾನೇ ಐರನ್ ಕಂಟೆಂಟ್ ಇರೋದ್ರಿಂದ ತುಂಬಾ ಹೆಲ್ದಿ ಆಗಿರುವಂತ ಸೊಪ್ಪು. ಅದನ್ನ ನಾನಿವತ್ತು ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅಕ್ಕಿ ರೊಟ್ಟಿ ತುಂಬಾನೇ ನುಗ್ಗೆ ಸೊಪ್ಪು ಹಾಕಿ ಮಾಡಿದ್ರೆ ತುಂಬಾನೇ ಸಾಫ್ಟ್ ಆಗಿ ತುಂಬಾನೇ ರುಚಿಯಾಗಿರುತ್ತೆ. ಬೇಗ ಅಂತಾನೆ ಕೂಡ ಮಾಡ್ಕೊಳ್ಬೋದು. ಇಲ್ಲಿ ಫಸ್ಟ್ ಅಲ್ಲಿ ನಾನು ನುಗ್ಗೆ ಸೊಪ್ಪನ್ನ ಕೊಯ್ದುಕೊಳ್ತಾ ಇದ್ದೀನಿ. ಇದು ಮರದಲ್ಲಿ ಮೇಲೆ ಇತ್ತು ಜಾಸ್ತಿಯಾಗಿ, ಹಾಗಾಗಿ ಎಳೆದಾಗಿರುವಂತ ಸೊಪ್ಪನ್ನ ಕೊಯ್ಕೊಳ್ತಾ ಇದ್ದೀನಿ. ಎಳೆ ಸೊಪ್ಪು ಹಾಕಿದ್ರೆ ತುಂಬಾ ರುಚಿಯಾಗಿ ಚೆನ್ನಾಗಿರುತ್ತೆ. ಅದನ್ನ ನಾನು ಇಲ್ಲಿ ಒಂದು ಅರ್ಧ ಕಟ್ಟಾಗುವಷ್ಟು ಕೊಯ್ದುಕೊಳ್ತಾ ಇದ್ದೀನಿ. ಜಾಸ್ತಿಯಾಗಿ ಮಾಡ್ತಾ ಇಲ್ಲ. ನೀವು ಜಾಸ್ತಿಯಾಗಿ ಮಾಡೋದ್ರಿದ್ರೆ ಹಿಂದಿನ ದಿನನೇ ಕೊಯ್ದು ಒಂದು ಕವರಲ್ಲಿ ಹಾಕಿ ಇಡಿ. ಅವಾಗ ನಮ್ಗೆ ಆ ಎಲೆ ಎಲ್ಲ ಉದ್ರುಕೊಂಡು ಅದ್ರಲ್ಲಿ ಇರುತ್ತೆ. ಇಲ್ಲಾಂದ್ರೆ ಅವಾಗಿಂದ ಅವಾಗ್ಲೇ ಎಲೆ ಎಲ್ಲ ಬಿಡಿಸ್ಕೊಳ್ಬೇಕಂದ್ರೆ ಸ್ವಲ್ಪ ಕಷ್ಟ ಅನ್ಸುತ್ತೆ. ಹಾಗಾಗಿ ಇವಾಗ ನಾನು ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಹಾಗೆ ಕೊಯ್ದು ಫಸ್ಟ್ ಅಲ್ಲಿ ತೊಳೆದುಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಇದ್ರಲ್ಲಿ ಮಣ್ಣಿರಲ್ಲ, ಆದ್ರೂ ಒಂದ್ಸರಿ ತೊಳೆದ್ಕೊಂಡ್ರೆ ಅದ್ರಲ್ಲಿ ಏನಾದ್ರೂ ಹುಳ ಏನಾದ್ರೂ ಇದ್ರೆ ಹೋಗುತ್ತೆ. ಹಾಗೆ ಅದ್ರಲ್ಲಿ ಎಲೆ ಕೂಡ ನೀವು ಚೆನ್ನಾಗಿಲ್ದಿರೋ ಎಲೆ ಎಲ್ಲ ಬಿಡಿಸ್ಕೊಂಡು ಸೊಪ್ಪು ರೆಡಿ ಮಾಡ್ಕೊಳ್ಬೋದು. ಹಾಗೆ ನಾನು ಅದಕ್ಕೆ ಹಾಕೋದಕ್ಕೆ ಖಾರಕ್ಕೆ ಮೆಣಸು ಕೂಡ ಕೊಯ್ದುಕೊಳ್ತಾ ಇದ್ದೀನಿ. ಇದನ್ನ ನಾವು ಗಾಂಧಾರಿ ಮೆಣಸು, ಚೂರ್ ಮೆಣಸು ಅಂತೆಲ್ಲ ಕರೀತಾರೆ. ತುಂಬಾನೇ ಚೆನ್ನಾಗಿರುತ್ತೆ. ಖಾರ ಸ್ವಲ್ಪ ಕಡಿಮೆನೆ, ಆದ್ರೆ ಇದರಿಂದ ಗ್ಯಾಸ್ಟ್ರಿಕ್ ಎಲ್ಲ ಏನು ಆಗಲ್ಲ, ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ಹಾಗೆ ಇಲ್ಲಿ ಸೊಪ್ಪು ಕೂಡ ನೋಡ್ತಾ ಇರ್ಬೋದು ನೀವು, ಎಳೆದಾಗಿರುವಂತ ಸೊಪ್ಪು ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ನಾನು ರೊಟ್ಟಿ ಮಾಡೋದಕ್ಕೋಸ್ಕರ ರಾತ್ರಿನೇ ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿ ನೆನೆಸಿಟ್ಟಿದ್ದೆ, ಸೊಸೈಟಿ ಅಕ್ಕಿ. ನೀವು ಯಾವುದೇ ಅಕ್ಕಿ ಆದ್ರೂ ಬಳಸ್ಬೋದು, ಚೆನ್ನಾಗಿರುತ್ತೆ. ಸೊಸೈಟಿ ಅಕ್ಕಿಯಲ್ಲಿ ತಿಂಡಿ ಮಾಡಿದ್ರೆ ಸ್ವಲ್ಪ ರುಚಿ ಜಾಸ್ತಿ. ಹಾಗಾಗಿ ಈಗ ನಾನು ಅದಕ್ಕೆ ತೆಂಗಿನಕಾಯಿ ಒಂದು ಅರ್ಧ ತೆಂಗಿನಕಾಯಿನ ತುರಿದ್ಕೊಳ್ತಾ ಇದ್ದೀನಿ. ಅದನ್ನು ರೆಡಿ ಮಾಡಿ ಇಟ್ಕೊಂಡು ಇವಾಗ ನಾನು ನೆನೆಸಿರುವಂತ ಅಕ್ಕಿನ ಕಲ್ಲಲ್ಲಿ ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಳ್ಳಿ ಸ್ಟೈಲಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಹಾಗಾಗಿ ನೀವು ಮಿಕ್ಸಿಯಲ್ಲಿ ಹಾಕಿ ಕೂಡ ಗ್ರೈಂಡ್ ಮಾಡ್ಕೊಳ್ಬೋದು. ಹಾಗೆ ಅದ್ರ ಜೊತೆಯಲ್ಲೇ ತೆಂಗಿನಕಾಯಿನೂ ಕೂಡ ಹಾಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಹಾಕಿದ್ದೀನಿ. ಹಾಗೆ ಸ್ವಲ್ಪ ನೀರು, ಜಾಸ್ತಿಯಾಗಿ ನೀರು ಹಾಕೊಳ್ಳೋದು ಬೇಡ ಒಂದೇ ಸಲ. ರೊಟ್ಟಿಗೆ ಆಗಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿನೇ ಕಡಿಬೇಕು. ಹಾಗೆ ಜಾಸ್ತಿ ನೀರಾದ್ರೆ ನಮ್ಗೆ ಕಡಿಯುವಾಗ ಮೈ ಮೇಲೆ ಎಲ್ಲ ಇದಾಗುತ್ತೆ. ಹಾಗಾಗಿ ಇದನ್ನ ನುಣ್ಣಗೆ ಕಡಿದ್ಕೊಳ್ಳಿ, ಆದಷ್ಟು ನುಣ್ಣಗೆ ಮಾಡ್ಕೊಳ್ಳಿ. ತೆಂಗಿನಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಈ ತರ ತರಿ ತರಿಯಾಗಿನೇ ಇರುತ್ತೆ. ಅಕ್ಕಿ ನುಣ್ಣಗಾದ್ರೆ ಸಾಕು, ತೆಂಗಿನಕಾಯಿ ಏನು ಹಾಕ್ಬೇಕಂತ ಇಲ್ಲ. ಇವಾಗ ನಾನು ಇಷ್ಟು ಹದದಲ್ಲಿ ಕಡಿದುಕೊಂಡು ಇದನ್ನ ನಾನು ಬೇರೆ ಪಾತ್ರೆಗೆ ಹಾಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ರೆಡಿಯಾಗಿದೆ. ಈಗ ಅದಕ್ಕೆ ಸೊಪ್ಪನ್ನ ಬಿಡಿಸ್ಕೊಳ್ತಾ ಇದ್ದೀನಿ. ಅರ್ಧ ಕಟ್ಟಾಗುವಷ್ಟು ಸೊಪ್ಪಿದೆ ಸಾಕು. ಅದನ್ನೆಲ್ಲ ಬಿಡಿಸ್ಕೊಂಡು ಚೆನ್ನಾಗಿಲ್ದೇ ಇರುವಂತದ್ನೆಲ್ಲ ಸೈಡಿಗೆ ಮಾಡ್ಕೊಂಡು ತೊಳೆದು ಇಟ್ಕೊಂಡಿರೋದು. ಹಾಗಾಗಿ ಎಲ್ಲ ಬಿಡಿಸಿ ಸ್ವಲ್ಪ ಈ ತರ ಕೈಯಿಂದ ಎಲ್ಲ ಇದ್ ಮಾಡ್ಕೊಳ್ಳಿ. ಚಾಕುಯಿಂದ ಕಟ್ ಮಾಡ್ಕೊಂಡ್ರು ಪರವಾಗಿಲ್ಲ, ಇಲ್ಲ ಕೈಯಿಂದ ಈ ತರ ಸ್ವಲ್ಪ ಸ್ವಲ್ಪ ಇದ್ ಮಾಡ್ಕೊಂಡ್ರು ನಡೆಯುತ್ತೆ, ಇಲ್ಲ ಹಾಗೆ ಹಾಕಿದ್ರು ಪರವಾಗಿಲ್ಲ, ಚೆನ್ನಾಗೇ ಇರುತ್ತೆ. ಇವಾಗ ಸೊಪ್ಪು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಹಾಕೋದಕ್ಕೆ ಒಂದು 2 ದೊಡ್ಡ ಸೈಜ್ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ರೊಟ್ಟಿಯಲ್ಲಿ ಹಾಕಿದ್ರೆ ತುಂಬಾನೇ ರುಚಿ ಜಾಸ್ತಿ, ಹಾಗಾಗಿ ಇದನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಜಾಸ್ತಿ ದೊಡ್ಡದಾಗಿ ಇದ್ರೆ ಏನಾಗುತ್ತೆ ಅಂದ್ರೆ ನಮ್ಗೆ ರೊಟ್ಟಿ ತಟ್ಟುವಾಗ ಸ್ವಲ್ಪ ಹರಿದೋದಂಗೆ ಅನ್ಸುತ್ತೆ. ಹಾಗಾಗಿ ಆದಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡ್ರೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಹಾಗೆ ರೊಟ್ಟಿನೂ ನೀಟಾಗಿ ಬರುತ್ತೆ. ಈರುಳ್ಳಿ ಕಟ್ ಮಾಡ್ಕೊಂಡಾದ್ಮೇಲೆ ಮೆಣಸನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳಿದ್ರೆ ನೀವು ಮೆಣಸು ತಿನ್ನಲ್ಲ, ರೊಟ್ಟಿಯಲ್ಲಿ ಸಿಗುತ್ತೆ ಅನ್ನೋ ತರ ಇದ್ರೆ ಖಾರದ ಪುಡಿ ಕೂಡ ಹಾಕೊಳ್ಬೋದು. ಈಗ ಕಡ್ದಿಟ್ಕೊಂಡಿರುವಂತ ಅಕ್ಕಿ ಹಿಟ್ಟಿಗೆ ನಾನು ಸೊಪ್ಪು, ಈರುಳ್ಳಿ ಹಾಗೆ ಹಸಿಮೆಣಸು ಹಾಕೊಂಡಿದ್ದೀನಿ. ಹಾಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ನೀವು ಅಕ್ಕಿ ಹಿಟ್ಟು ಕಡಿಯುವಾಗ ನೋಡ್ಕೊಂಡು ನೀರ್ ಹಾಕೊಳ್ಳಿ, ಗಟ್ಟಿಯಾಗಿನೇ ಕಡ್ದ್ಕೊಳ್ಬೇಕು, ಯಾಕಂದ್ರೆ ರೊಟ್ಟಿ ಮಾಡೋದ್ರಿಂದ ಗಟ್ಟಿಯಾಗಿನೇ ಇರ್ಬೇಕು. ಹಾಗಾಗಿ ನೀವು ಅಕ್ಕಿ ಹಿಟ್ಟಲ್ಲೂ ಮಾಡ್ಕೊಳ್ಬೋದು, ಅಕ್ಕಿ ಹಿಟ್ಟು ಹಾಕಿನೂ ಮಾಡ್ಕೊಳ್ಬೋದು ಇದೇ ತರ ಮೆಥಡ್ ಅಲ್ಲಿ. ಇವಾಗ ಚೆನ್ನಾಗಿ ಕಲಸಿ, ಅದ್ರಲ್ಲಿ ಕಲಸಿ ಆದ ನಂತರ ಉಪ್ಪು ಮುಂಚೆನೆ ಹಾಕೊಂಡಿದ್ದೀವಿ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಫ್ಲೇವರ್ ಇನ್ನ ಸ್ವಲ್ಪ ಜಾಸ್ತಿ ಆಗ್ಲಿ, ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿರ್ಲಿ ಅಂತ ಬೇವಿನ ಎಲೆನ ಸ್ವಲ್ಪ ಮುರಿದು ಹಾಕೊಂಡಿದ್ದೀನಿ. ಇದನ್ನು ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಬರೀ ಬೇವಿನ ಎಲೆ ಹಾಕಿನೂ ಮಾಡ್ಬೋದು, ನುಗ್ಗೆ ಸೊಪ್ಪು ಇಲ್ಲದೆ ಇದ್ರು ಅದು ಕೂಡ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ತರ ತರಕಾರಿ ಇದ್ರೂ ಹಾಕಿ ಮಾಡ್ಬೋದು ಅಕ್ಕಿ ಹಿಟ್ಟಲ್ಲಿ, ಅದು ಕೂಡ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಕಲಸಿ ನೋಡ್ತಾ ಇರ್ಬೋದು, ಇಷ್ಟು ಹದದಲ್ಲಿ ಕಲಸಿ ಇಟ್ಕೊಳ್ಳಿ. ಜಾಸ್ತಿ ಹೊತ್ತು ಬಿಟ್ರೆ ನೀರಾಗುತ್ತೆ ಈರುಳ್ಳಿ ಹಾಕಿರೋದ್ರಿಂದ, ಹಾಗೆ ತಕ್ಷಣ ಮಾಡ್ಕೊಳ್ಳಿ. ಆನಂತರ ನಾನಿಲ್ಲಿ ಬಾಳೆ ಎಲೆ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಅದನ್ನ ಈ ತರ ರೊಟ್ಟಿ ತರ ಮಾಡ್ಕೊಳ್ತಾ ಇದ್ದೀನಿ ಕೈಯಿಂದ. ನಿಮ್ಗೆ ಎಷ್ಟು ತೆಳು ಬೇಕಾದ್ರೂ ಮಾಡ್ಕೊಳ್ಬೋದು, ತೆಗೆದುಕೊಳ್ಳುವಾಗ ಏನು ಕಷ್ಟ ಆಗಲ್ಲ ಬಾಳೆ ಎಲೆ ಮೇಲೆ ಹಾಕಿರೋದ್ರಿಂದ. ಇಲ್ಲ ದಪ್ಪ ಬೇಕಿದ್ರು ದಪ್ಪನು ಮಾಡ್ಕೊಳ್ಬೋದು, ತೆಳು ಇದ್ದಷ್ಟು ಸಾಫ್ಟ್ ಆಗುತ್ತೆ ರೊಟ್ಟಿ. ಹೀಗೆ ನಾನು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಲಿ ನಿಮ್ಗೆ ಏನೇ ಚಟ್ನಿ ಏನು ಬೇಕು ಅಂತ ಇರಲ್ಲ, ಬಿಸಿ ಬಿಸಿಯಾಗಿ ತಿಂದ್ರೆ ತುಂಬಾನೇ ರುಚಿಯಾಗಿರುತ್ತೆ ಸೊಪ್ಪು ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ. ಹಾಗೆ ತುಂಬಾನೇ ಚೆನ್ನಾಗಿರುತ್ತೆ. ಏನು ಅದಕ್ಕೆ ನಿಮ್ಗೆ ಬೇಕು ಅಂತ ಇರಲ್ಲ, ಬೇಕು ಅಂದ್ರೆ ಮಾಡ್ಕೊಳ್ಬೋದು. ಇವಾಗ ನಾನು ಹಂಚಿನ ಮೇಲೆ ಹಾಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಬಿಡಿಸ್ಕೊಳ್ಳುವಾಗ್ಲೂ ಎಲೆ ಮೇಲೆ ಮಾಡಿರೋದ್ರಿಂದ ನೀಟಾಗಿ ತೆಗೆದುಕೊಳ್ಬೋದು, ಏನು ಕಷ್ಟ ಆಗಲ್ಲ. ನೀವು ಪೇಪರ್ ಮೇಲೆ ಆದ್ರೂ ಮಾಡ್ಕೊಳ್ಳಿ, ಕವರ್ ಮೇಲೆ, ಪ್ಲಾಸ್ಟಿಕ್ ಕವರ್ ಮೇಲೆ. ಇವಾಗ ನಾನು ಸ್ವಲ್ಪ ಅದ್ರ ಮೇಲೆ ಎಣ್ಣೆ ಹಚ್ತಾ ಇದ್ದೀನಿ. ಎಣ್ಣೆ ಹಚ್ಚಿ ಮುಚ್ಚಿ ಬೇಯಿಸ್ಕೊಳ್ಬೇಕು. ಬೆಂಕಿ ಸ್ವಲ್ಪ ಕಡಿಮೆನೇ ಇರ್ಲಿ, ಜಾಸ್ತಿಯಾಗಿ ಇಟ್ಕೊಂಡ್ರೆ ಮೇಲ್ಭಾಗ ಮಾತ್ರ ಬೇಯುತ್ತೆ, ಒಳಗಡೆ ಅಷ್ಟು ಬೆಂದ್ಕೊಳ್ಳಲ್ಲ. ಹಾಗೆ ಉಳಿದಿರುವಂತದ್ದನ್ನು ಮಾಡ್ಕೊಳ್ತಾ ಇದ್ದೀನಿ. ತೆಳುವಾಗಿ ನಿಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಮಾಡ್ಕೊಳ್ಳಿ, ಚೆನ್ನಾಗೇ ಬರುತ್ತೆ. ಇವಾಗ ಇದು ಕೂಡ ಆಗಿದೆ. ಹಾಕಿರುವಂತ ರೊಟ್ಟಿ ಹಂಚ ಮೇಲೆ ಅದನ್ನು ತೆಗೆದು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಮೇಲೆ ಗೋಲ್ಡನ್ ಕಲರ್ ಬರೋ ತನಕ ಮಾಡ್ಕೊಳ್ಳಿ ಸಾಕು. ನೋಡ್ತಾ ಇರ್ಬೋದು. ಈಗ ಇನ್ನೊಂದ್ ಕಡೆ ತಿರುಗಿಸಿ ಹಾಕೊಳ್ತಾ ಇದ್ದೀನಿ. ಅದು ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ರೆ ರೊಟ್ಟಿ ರೆಡಿ ಆಗುತ್ತೆ. ತುಂಬಾನೇ ಹೆಲ್ದಿ ಆಗಿರುವಂತ ರೊಟ್ಟಿ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ ಕೂಡ. ನುಗ್ಗೆ ಸೊಪ್ಪು ಮಕ್ಕಳೆಲ್ಲ ತಿನ್ನಲ್ಲ, ಸೊಪ್ಪು ಎಲ್ಲ ಸಾರು ಪಲ್ಯ ಎಲ್ಲ ಮಾಡಿದಾಗ ಈ ತರ ರೊಟ್ಟಿ ಚಪಾತಿ ಅದ್ರಲ್ಲೆಲ್ಲ ಮಿಕ್ಸ್ ಮಾಡಿ ಮಾಡಿದಾಗ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಹಾಗೆ ಬೆಳಗಿನ ತಿಂಡಿನೂ ಕೂಡ ಡಿಫ್ರೆಂಟ್ ಆಗಿ ತುಂಬಾನೇ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟ್ ಆಗಿದೆ ಅಂತ. ಅಷ್ಟೇ ರುಚಿನೂ ಅಷ್ಟೇ ಚೆನ್ನಾಗಿತ್ತು ಕೂಡ. ಇದೇ ರೀತಿ ಮೆಥಡ್ ಅಲ್ಲಿ ನೀವು ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆದ್ರೆ, ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. See you in the next video. Bye bye.